Namaskara ಗುರು, extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಪ್ಪ, ಫಸ್ಟ್ ಆಫ್ ಆಲು ಆರಲ್ಲಿ ಆರು ಗೆದ್ದು ಟೂರ್ನಮೆಂಟಲ್ಲಿ ಅಂದರೆ ಪ್ಲೇ ಆಫಲ್ಲಿ ಬಂದು ಎಲಿಮಿನೇಟ್ರಲ್ಲಿ ಸೋತಿದ್ದು ಬೇಜಾರಾಗಿದೆ, ಇಲ್ಲ ಅಂತಿಲ್ಲ. But well played R C B ಗುರು. ಏನು ಇದು ಒಂದು ನಮಗೆ ಪ್ಲೇ ಆಫಿಗೆ ಬಂದಿರೋದು ಒಂದು ದೊಡ್ಡ ಅಚೀವ್ಮೆಂಟು. ಸೊ ನಾನು ಅದಕ್ಕೆ ತಮ್ನೇಲಲ್ಲೇ ಹಾಕಿದ್ದೀನಿ, ಸೋತಿದ್ವಿ ಆದರೆ ಸತ್ತಿಲ್ಲ ಅಂತ. ಅಂದರೆ ಆ ಥರ ಆ ಮೀನಿಂಗಲ್ಲಿ ಹಾಕಿಲ್ಲ, ಬಟ್ ಅಂದರೆ ಸೋತಿದ್ವಿ ಬಟ್ ನಮ್ಮ ಟೀಮ್ ಮೇಲೆ ನಮಗೆ ಹೆಮ್ಮೆ ಇದೆ ಅನ್ನೋ ಥರ ಹಾಕಿದ್ದೀನಿ ಗುರು. ಯಾಕಂದರೆ ಇಲ್ಲಿವರೆಗೂ ಬಂದಿದಾರಲ್ಲ, ಒಂದೊಂದು ಒಂದೊಂದು ವರ್ಚುವಲ್ ಎಲಿಮಿನೇಟರ್ ಆಡ್ಕೊಂಡು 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 ಇಲ್ಲಿವರೆಗೂ ಬಂದಿದಾರಲ್ಲ, ಅದೇ ಕ್ರೇಜಿ ಗುರು. ಸೊ ನಮ್ಮ ಟೀಮ್ ಮೇಲೆ ನಮಗೆ ತುಂಬ ಹೆಮ್ಮೆ ಇದೆ.
ಚಿಕ್ಕ ವಯಸ್ಸಿನಿಂದ ನಾವಿಬ್ರು ಜೊತೆಲೇ ಬೆಳೆದ್ವಿ, ಜೊತೆಲೇ ಇದೀವಿ. ಅಂಥ ಸಂದರ್ಭ ಬಂದ್ರೆ ಜೊತೆಲೇ ಸಾಯೋಣ.
ಇವಾಗ ನಮ್ಮ ಟೀಮ್ ಹೇಟ್ ಮಾಡೋರು ಕೆಲವೊಬ್ರು ಬರ್ತಾರೆ ಕಮೆಂಟ್ ಬಾಕ್ಸಲ್ಲಿ ಬಂದ್ಬಿಟ್ಟು ಹೇಳ್ತಾರೆ, ಏನಪ್ಪ ಇಲ್ಲಿವರೆಗೂ ಬಂದ್ಬಿಟ್ಟು ಯೂಸ್ ಇಲ್ಲ ಅಂತ, ಆ ಥರ ಈ ಥರ ಎಲ್ಲ ಸ್ವಲ್ಪ ಕಮೆಂಟ್ಸ್ ಮಾಡ್ತಾರೆ. ಬಟ್ ಏನೇ ಹೇಳಿ ಗುರು, ಸಕ್ಕದಾಗಿ ಆಡಿದ್ದಾರೆ. ಫುಲ್ ಟು ಫುಲ್ ಅಂದರೆ tournament full next level performance ಕೊಟ್ಟವ್ರೆ. ಏಪ್ರಿಲ್ ಒಂದು ಕಡೆ ಪರ್ಫಾರ್ಮೆನ್ಸ್ ಆದರೆ ಮೇ ಮೇಯಲ್ಲಿ ಒಂದು ಲೆವೆಲ್ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಕೊಟ್ಟವ್ರೆ. ಸೊ ಅದಕ್ಕೆ ನಾವು ಲಿಟ್ರಲಿ ಆನರ್ಡ್ ಅಂತಲೇ ಹೇಳ್ಬೋದು ಗುರು. ಒಂಥರ ಹೆಮ್ಮೆ ಇದೆ ಟೀಮ್ ಮೇಲೆ. Well played R C B
ನೀವ್ ಯಾವಾಗ್ಲೂ ಇಲ್ಲಿರ್ತೀರ, ಇಲ್ಲಿ.
ಗುರು. ಏನೋ ಕಾಂಪೀಟ್ ಮಾಡಿಲ್ಲ ಅಂದರೆ ಫೈಟ್ ಕೊಟ್ಟಿಲ್ಲ, ಒನ್ ಸೈಡ್ ಮ್ಯಾಚ್ ಸೋತಿದ್ದಾರೆ, ಆ ಥರ ಏನಾದರೂ ಆಗಿದ್ದಿದ್ರೆ ಯಪ್ಪ ಡಿಪ್ರೆಷನ್ಗೆ ಹೋಗ್ತಿದ್ದೆ ನಾನು, ನೀವು ಕೂಡ ಹಂಗೆ ನಿಮ್ಮದು ಸ್ಥಿತಿ ಹಂಗೆ ಆಗ್ತಿತ್ತೇನೋ. ಬಟ್ ಕಾಂಪೀಟ್ ಮಾಡಿದ್ದಾರೆ, ಫೈಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ತುಂಬ ತುಂಬ ಖುಷಿ ಇದೆ ಗುರು. ಈ ಟೀಮ್ ಏನೋ ಒಂದು ಪ್ರೌಡ್ ಫೀಲ್ ಆಗ್ತಿದೆ. ಅಂದರೆ ಸೋತಿದ್ದೀವಿ, ನೋವಿದೆ, ಎಲ್ಲ ಇದೆ, ಬಟ್ ಆದರೂ ಎಲ್ಲೋ ಒಳ ಒಳಗಡೆ ಒಂದು ಕಡೆ ಲಿಟ್ರಲಿ ಹೆಮ್ಮೆ ಇದೆ ಗುರು ಟೀಮ್ ಮೇಲೆ.
ನಾವು ಕಣ್ಣೀರಿಟ್ಟಿದ್ದೀವಿ ಹೊರತು ಜೀವ ಬಿಟ್ಟಿಲ್ಲ.
ಗುರು ಮ್ಯಾಚ್ ನೋಡಿದ್ರೆ ಗೊತ್ತಿರುತ್ತೆ, ಒಂಥರ ರೋಲರ್ ಕೋಸ್ಟರ್ ಮ್ಯಾಚು. ಏನ್ ಗುರು, ಹತ್ತೊಂಬತ್ತು ಓವರ್ವರೆಗೂ ಗೊತ್ತಾಗಿರಲ್ಲ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಸೊ ಅಂದರೆ ಇವಾಗ ಸ್ಕೋರ್ ನೋಡಿದವ್ರಿಗೆ ಏನು ಅನ್ಸುತ್ತೆ, ಹತ್ತೊಂಬತ್ತು ಓವರಲ್ಲೇ ಮುಗ್ಸೋರೆ, ಏನ್ ಗುರು ಈ ಥರ ಆಡಿದ್ರು ಆರ್ ಸಿ ಅವರ್ ಡಬ್ಬ ಥರ ಆಡ್, ಹಂಗಲ್ಲಪ್ಪ. ಮ್ಯಾಚ್ ನೋಡಿದವ್ರಿಗೆ ಗೊತ್ತಿರುತ್ತೆ ಯಾವ ಲೆವೆಲಿಗೆ ಕಾಂಪೀಟ್ ಮಾಡಿದ್ರು, ಯಾವ ಲೆವೆಲಿಗೆ ಫೈಟ್ ಕೊಟ್ಟರು ಅಂತ. ಈ ಥರ ನೆಕ್ಸ್ಟ್ ಲೆವೆಲ್ ಡಿವ್ ಇದೆ, ಅದೇ ಇದೆ, ಎಲ್ಲ ಇದೆ ಗುರು. ಇದ್ರೂ ಅಲ್ಲಿವರೆಗೂ ಹೋಗಿ ಕಾಂಪೀಟ್ ಮಾಡಿದಾರಲ್ಲ. ನಮ್ಮ ಬೌಲರ್ಸ್ಗೆ ಲಿಟ್ರಲಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗುರು. ಅನ್ಬಿಲೀವಬಲ್ ಬೌಲಿಂಗ್ ಮಾಡಿದ್ರು. ಏನೋ ಒಂದು ಇನ್ನೊಂದು ಹತ್ತು ಹದಿನೈದು ರನ್ ಎಕ್ಸ್ಟ್ರಾ ಹೊಡೆದಿದ್ರೆ ನಾವೇ ವಿನ್ ಆಗಿರೋರು. ಸೊ ಬ್ಯಾಟಿಂಗ್ ಬ್ಯಾಟಿಂಗ್ ಕಡೆಯಿಂದ ಸ್ವಲ್ಪ ಕೊಲ್ಯಾಪ್ಸ್ ಆಯ್ತಲ್ಲ ಮಿಡ್ಲಲ್ಲಿ, ಎರಡು ಎರಡು ಮೂರು ಮೂರು ವಿಕೆಟು. ಸೊ ಅಲ್ಲಿಂದ ಒಂಚೂರು ಡೌನ್ ಆಯ್ತು. ಇಲ್ಲ ಅಂದಿದ್ರೆ ಏನಾದರೂ ಇನ್ನೂ ಹತ್ತು ಹದಿನೈದು ರನ್ ಎಕ್ಸ್ಟ್ರಾ ಹೊಡೆದಿದ್ರೆ ಹಬ್ಬನೇ ಆಗಿರೋದು ನಮಗೆ. ಸೊ ಕ್ವಾಲಿಫೈಡ್ ಟೂಗೆ ನಾವು ರೀಚ್ ಆಗ್ತಿದ್ವಿ. ಬಟ್ ಏನೇ ಹೇಳಿ ಆರ್ ಆರ್ ಚೆನ್ನಾಗಿ ಆಡಿದ್ರು, ಬೌಲಿಂಗ್ ಸಖತ್ತಾಗಿ ಮಾಡಿದ್ರು ಗುರು. ಓವರ್ ಆಲ್ ಆಗಿ ಸಮರಿ ನೋಡೋದಾದ್ರೆ ಗುರು, ಟಾಸ್ ಟಾಸ್ ಟಾಸ್. ನಾನು ಪ್ರಿವ್ಯೂವಲ್ಲಿ ಹೇಳಿದ್ದೆ, ಟಾಸ್ ಎಷ್ಟು ಲೆವೆಲಿಗೆ ಮ್ಯಾಟ್ರ್ ಆಗುತ್ತೆ ಅಂದರೆ ಫಿಫ್ಟಿ ಪರ್ಸೆಂಟ್ ಟಾಸ್ ಮೇಲೇ ಇದೆ ಅಂತ. ಯಾಕಂದರೆ ಹೋದ ಮ್ಯಾಚ್ ನೋಡಿದ್ವಲ್ಲ ಗುರು, ಕ್ವಾಲಿಫೈಯರ್ ಒನ್ನಲ್ಲಿ K K R versus S R H, toss ಎಷ್ಟು ಮ್ಯಾಟ್ರ್ ಆಗಿತ್ತು ಅಂತ. ಸೆಕೆಂಡ್ ಇನ್ನಿಂಗ್ಸಲ್ಲಿ ಈಸಿ ತುಂಬ ಡ್ಯೂ ಬರೋದ್ರಿಂದ ಈಸಿ ಚೇಸ್ ಮಾಡ್ತಾರೆ. ಸೊ ಅದಕ್ಕೆ ಟಾಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ದೆ. ಈ ಮ್ಯಾಚಲ್ಲಿ ಡುಪ್ಲೆಸಿಸ್ ಅವರು ಟಾಸ್ ಸೋಲ್ತಾರೆ ಗುರು. ಸೊ ಈ ಕಡೆ ಸಂಜು ಸ್ಯಾಮ್ಸನ್ ಅಣ್ಣ ಟಾಸ್ ಗೆದ್ಬಿಟ್ಟು ಆಬ್ವಿಯಸ್ಲಿ ಚೇಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ನಮ್ಮ ಕಡೆಯಿಂದ ಆರ್ ಸಿ ಬಿ ಕಡೆಯಿಂದ ಡುಪ್ಲೆಸಿಸ್ ಆ್ಯಂಡ್ ಕಿಂಗ್ ಕೊಹ್ಲಿ ಬರ್ತಾರೆ ಓಪನಿಂಗು.
ಏನಪ್ಪ ಬೋಲ್ಟ್ ಥಂಡರ್ ಸ್ಟಾರ್ಮ್ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ. ವಿಕೆಟ್ಸ್ ಬರಲ್ಲ, ಬಟ್ ಏನು ಬೌಲಿಂಗ್ ಗುರು ಅದು, ರನ್ಸೇ ಕೊಡಲ್ಲ ಗುರು. ಫೀಲ್ಡಿಂಗ್ ಎಲ್ಲಿ ನಿಲ್ಸಿದಿರೋ ಅಲ್ಲೇ ಆ ಸೈಡೇ ಬೌಲಿಂಗ್ ಮಾಡ್ತಾರೆ, ಅಂದರೆ ಆ ಸೈಡೇ ಬಾಲ್ ಹೋಗ್ಬೇಕು, ಆ ಥರ ಬೌಲಿಂಗ್ ಮಾಡಿದ್ರು ಗುರು. ಸೊ ಅದರಿಂದ ನಮಗೆ ಒಂದು ಫಸ್ಟ್ ತ್ರೀ ಓವರ್ಸಲ್ಲಿ ರನ್ಸೇ ಬರಲ್ಲ ಗುರು. ಗುರು ಆಲ್ರೆಡಿ ಬೋಲ್ಟು ಎರಡು ಓವರ್ ಹಾಕಿರ್ತಾರೆ, ಅವರ ಮೂರನೇ ಓವರಲ್ಲಿ ಡುಪ್ಲೆಸಿಸ್ ಅವ್ರನ್ನ ಔಟ್ ಮಾಡ್ತಾರೆ ಗುರು. ಯಪ್ಪ, ರೋಮನ್ ಪೊವೆಲ್ ಏನು ಕ್ರೇಜಿ ಕ್ಯಾಚ್ ಹಿಡಿತಾರಪ್ಪ. ಸೊ ಅಲ್ಲಿಂದಾನೇ ಅವ್ರಿಗೆ ಅಂದರೆ ಅವ್ರಿಗೆ ಮೊಮೆಂಟಮ್ ಅಂತಲ್ಲ, ಒಂಥರ ಬ್ರೇಕ್ ಥ್ರೋ ಸಿಕ್ತಲ್ಲ, ಫಸ್ಟು ಫಸ್ಟ್ ಬ್ರೇಕ್ ಥ್ರೋನೇ ಬೇಕಾಗಿತ್ತು ಅವ್ರಿಗೆ. ಸೊ ಆ ಬ್ರೇಕ್ ಥ್ರೋ ಸಿಕ್ಕಿದ್ರಿಂದ ಅವರು ಅಶ್ವಿನ ತರ್ತಾರೆ. ಅಶ್ವಿನ್ ಅಣ್ಣ ಏನು ಚಾಲಣ್ಣ ಅವರಂತೂ ಯಪ್ಪ ಸಕ್ಕದ ಹಾಕ್ತಾರೆ. ಚಾಲಣ್ಣ ಸ್ವಲ್ಪ ಟೆಂಟೇಟಿವ್ ಅನ್ನಿಸಿದ್ರು, ಬಟ್ ಅಶ್ವಿನ್ ಅಣ್ಣ ಮಾತ್ರ ಏನು ಬಾಲಿಂಗ್ ಗುರು ಅದು, ಬಬ್ಬ ಬಬ್ಬ ಅನ್ಬಿಲೀವೇಬಲ್ ಬಾಲಿಂಗ್ ಗುರು ಅಶ್ವಿನ್ ಅಣ್ಣನ ಕಡೆಯಿಂದ. ಹತ್ತೊಂಬತ್ತು ರನ್, ಎರಡು ವಿಕೆಟ್, ನಾಲ್ಕು ಓವರು, ಗೋಲ್ಡ್ ಡಸ್ಟ್ ಅಂತಲೇ ಹೇಳ್ಬೋದು ಗುರು.
ಮಾತೇ ಇಲ್ಲ.
ಚಾಹಲ್ ಅಣ್ಣ ಇವ್ರು ಕೊಹ್ಲಿನ ಔಟ್ ಮಾಡ್ತಾರೆ ಗುರು. ಕೊಹ್ಲಿ ಆಬ್ವಿಯಸ್ಲಿ ಗೊತ್ತಲ್ಲ ನಿಮಗೆ, ಸೊ ಸ್ವೀಪ್ ಸಕ್ಕದಾಗಿ ಹೊಡಿತವ್ರೆ ಈ ಸೀಸನ್ ಅಂತ. ಸೊ ಸ್ವೀಪ್ ಹೊಡಿಯೋಕೆ ಹೋಗ್ತಾರೆ, ಅದು ಎಲಿವೇಶನ್ ಸಿಗಲ್ಲ, ಔಟ್ ಆಗಿಬಿಡ್ತಾರೆ ಗುರು. ಮೂವತ್ತ್ಮೂರು ರನ್ ಹೊಡೆದು ಔಟ್ ಆಗಿಬಿಡ್ತಾರೆ. ಬಟ್ ಅವ್ರಿಗೆ ಅವ್ರು ಔಟ್ ಆಗಿದ್ರು ಪರವಾಗಿಲ್ಲ, ಪರವಾಗಿಲ್ಲ ಅಂದರೆ ಅವ್ರು ಔಟ್ ಆದರು, ಬಟ್ ಆದರೂ ಇವತ್ತು ಒಂದು ರೆಕಾರ್ಡ್ ಮಾಡಿ ಔಟ್ ಆಗಿಬಿಟ್ರು ಅವರು. ಎಂಟು ಸಾವಿರ ರನ್ಸ್ ಹೊಡೆದ್ರೆ ಏಕೈಕ ಆಟಗಾರ ಗುರು I P L ಅಲ್ಲಿ. ಎಂಟು ಸಾವಿರ ಕೆಲವೊಬ್ಬರಿಗೆ ಕನ್ಸೋದು ಎಂಟು ಸಾವಿರ ಅಲ್ಲ, ಸಾವಿರ ಹೊಡೆದ್ರೇ ಏನೋ ಖುಷಿ. ಅದರಲ್ಲಿ ಇವರು ನಮ್ಮ ಕಾಕ ಅವ್ರು ಎಂಟು ಸಾವಿರ ಹೊಡೆದವ್ರೆ ಗುರು, ಅಬ್ಬಾ.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸೊ ಕೊಹ್ಲಿ ಅವ್ರು ಔಟ್ ಆದ್ಮೇಲೆ Green, Cameron Green and Rajat Patidar ನಡುವೆ ನಡೆಯುತ್ತೆ ಒಂದು ಪಾರ್ಟ್ನರ್ಶಿಪ್, ಸಖತ್ತಾಗೆ ನಡೆಯುತ್ತೆ. ಹನ್ನೆರಡು ಓವರ್ಗೆ ತೊಂಬತ್ತೈದು ರನ್, ಎರಡು ವಿಕೆಟ್ ಇರುತ್ತೆ ಗುರು. ಬಟ್ ಹನ್ನೆರಡು ಓವರ್ ಆದ್ಮೇಲೆ ಏನಾಗುತ್ತೆ ಏನೋ ಗೊತ್ತಿಲ್ಲ ಗುರು. ಯಪ್ಪ, ಅಶ್ವಿನ್ ಅಣ್ಣ ಅದೇ ಹೇಳದ್ನಲ್ಲ ಎರಡು ವಿಕೆಟ್ ತೊಗೊಂಡವ್ರೆ ಅಂತ. ಯಾವ್ದು ಎರಡು ವಿಕೆಟ್ ಅಂದ್ರೆ ಇದೇ ಎರಡು ವಿಕೆಟು, ಅದು ಕಂಟಿನ್ಯೂಯಸ್ಸು. ಅಬ್ಬಾಬಾಬಾ, ಕ್ಯಾಮ್ರನ್ ಗ್ರೀನ್ ಔಟ್ ಮಾಡ್ತಾರೆ, ಅದಾದ್ಮೇಲೆ ಮ್ಯಾಕ್ಸ್ವೆಲ್ನ ಔಟ್ ಮಾಡ್ತಾರೆ. ಈ ಮ್ಯಾಕ್ಸ್ವೆಲ್ ಅಣ್ಣನ ಏನಣ್ಣಪ್ಪ, ಅವ್ರ ಬಗ್ಗೆ ಜಾಸ್ತಿ ಮಾತಾಡಂಗೆ ಇಲ್ಲ ಇವತ್ತಂದ್ರೆ. ವೆಲ್ ಪ್ಲೇಡ್ ಅಂತ ಹೇಳಿದ್ವಿ ಹೋದ್ ಮ್ಯಾಚಲ್ಲಿ, ಎಂಟು ಬಾಲ್ ಹದಿನೈದು ಏನೋ ಹೊಡೆದಿರಲ್ಲ. ಸೊ ಯಾಕೆ ಮಾತಾಡೋಣ, ಹೆಂಗೂ ವರ್ಸ್ಟ್ ಸೀಸನ್ ಅಂತೂ ಹೋಗಿದೆ. ಸೊ ಅವ್ರ ಬಗ್ಗೆ ಜಾಸ್ತಿ ನೆಗೆಟಿವ್ ಹೇಳೋಕ್ಕಿಂತ ಮುಗಿಸ್ಬೇಡ ಆಯಿತು. ಅವ್ರ ಜಾಗದಲ್ಲಿ will ಜಾಕ್ಸ್ನ ರಿಟರ್ನ್ ಮಾಡಿದ್ರೆ ಆಯ್ತು.
ಏನಂತೀರಾ?
ಸೊ ಅದಾದಮೇಲೆ ರಜತ್ ಪತಿದಾರ್ ಅಣ್ಣ ಹೊಡಿತಾರೆ, ಸಿಕ್ಸ್ ಫೋರ್ ಸಿಕ್ಸ್ ಫೋರ್ ಎಲ್ಲ ಬಂತು. ಬಟ್ ಆವೇಶ್ ಖಾನ್ ಅವರಲ್ಲಿ ಔಟ್ ಆಗ್ತಾರೆ ಗುರು. ಮೊದಲೇ ಅವ್ರಿಗೆ ಐದು ರನ್ದಾಗ ಒಂದು ಡ್ರಾಪ್ ಕ್ಯಾಚ್ ಸಿಕ್ಕಿತ್ತು ಇವ್ರ ಕಡೆಯಿಂದ, ಧ್ರುವ್ ಜುರೇಲು ಈಸಿ ಕ್ಯಾಚ್ ಪಾಪ ಅವ್ರು ಬಿಟ್ಟಿದ್ರು. ಬಟ್ ಅದಕ್ಕೆ ಒಂದು ಐದು ರನ್ಗೆ ಇನ್ನೊಂದೇನು ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ರನ್ ಎಕ್ಸ್ಟ್ರಾ ಹೊಡಿತಾರೆ, ಇಪ್ಪತ್ತೊಂಬತ್ತು ರನ್ ಎಕ್ಸ್ಟ್ರಾ ಹಾಕ್ತಾರೆ ಅನ್ಸತ್ತೆ. ಸೊ ಅಲ್ಲಿಂದ ಒಂದು ಮೂವತ್ನಾಲ್ಕು ರನ್ ಹೊಡೆದು ರಜತ್ ಪತಿದಾರ್ ಔಟ್ ಆಗ್ತಾರೆ ಗುರು ಆವೇಶ್ ಖಾನ್ ಅವರಲ್ಲಿ ಗುರು. ಅದರದ್ದು ನೆಕ್ಸ್ಟ್ ಬಾಲೇ ಡಿ ಕೆ ಅಣ್ಣ ಬರ್ತಾರೆ. ಡಿ ಕೆ ಅಣ್ಣನು ಎಲ್ ಬಿ ಡಬ್ಲ್ಯೂ ಔಟು. ಅದು ಯಾವ ಲೆವೆಲಿಗೆ ಕಾಂಟ್ರವರ್ಸಿ ಆಯ್ತು ಅಂದ್ರೆ ಗುರು, ಬ್ಯಾಟ್ ಬ್ಯಾಟ್ ಪ್ಯಾಡ್ ಎರಡು ಒಂದೇ ಟೈಮ್ಗೆ ಟಚ್ ಆಗಿದೆ. ಸೊ ಬಾಲ್ ಏನಾಯ್ತು, ಡಿವಿಯೇಟ್ ಆಯ್ತು. ನೇಕೆಡ್ ಐಯಿಂದ ನೋಡಿದ್ರೆ ಅದು ಡಿವಿಯೇಟ್ ಆಗಿದೆ ಅನ್ಸುತ್ತೆ. ಬಟ್ ಅಂಪೈರ್ ಏನ್ ಮಾಡಿದ್ರು, ಅದು ಜೂಮ್ ಮಾಡಿ ಕರೆಕ್ಟಾಗಿ ಒಂದ್ ಎರಡು ನಿಮಿಷ ಟೈಮ್ ತಗೊಂಡು ಏನು ನೋಡಿಲ್ಲ. ಸೊ ಸಡನ್ ಆಗಿ ಅಂಪೈರ್ ಡಿಸಿಷನ್ ಕೊಟ್ಟರು ಗುರು.
ಸೊ ಅಲ್ಲಿ ಬ್ಲಂಡರ್ ಮಾಡಿದ್ರು ಅಂಪೈರು, ಬಟ್ ಆ ಬ್ಲಂಡರ್ನ ಯೂಸ್ ಮಾಡ್ಕೊಳ್ಳಿಲ್ಲ ಡಿ ಕೆ ಅಣ್ಣ. ಡಿ ಕೆ ಅಣ್ಣನೂ ಔಟ್ ಆಗ್ತಾರೆ. ಬಟ್ ಏನೇ ಹೇಳಿ ಮೈಪಾಲ್ ಲೋಮ್ರೋರ್ ಏನು ಆಡಿದ್ರು ಗುರು ಅಣ್ಣ, ಸಖತ್ತಾಗಿ ಆಡಿದ್ರಪ್ಪ. ಮೂವತ್ತ್ಮೂರು ರನ್ ಏನೋ ಹೊಡೆದ್ರಪ್ಪ. ಸೊ ಅವ್ರ ಕಡೆಯಿಂದ ಒಂದು ಒಳ್ಳೆ ಆಟ. ಇಲ್ಲ ಅಂದಿದ್ರೆ ಅವ್ರು ಹೊಡಿದಿರಲ್ಲ ಹೊಡಿರಲಿಲ್ಲ ಅಂದಿದ್ರೆ ಒನ್ ಸೆವೆಂಟಿಗೆ ಟಚ್ ಆಗಿರ್ತಿರ್ಲಿಲ್ಲ ನಾವು. ಸೊ ಅವ್ರು ಸಖತ್ತಾಗಿ ಆಡಿದ್ರು. ಅದಾದ್ಮೇಲೆ ಸ್ವಪ್ನಿಲ್ ಸಿಂಗ್ ಅಣ್ಣ ಒಂದು ಸಿಕ್ಸ್ ಹೊಡಿತಾರೆ ನೋಡಿ, ಅದು ಸಖತ್ತಾಗಿ ಕ್ರೇಜಿಯಾಗಿ ಹೊಡೆದ್ರು. ಸೊ ಎಲ್ಲರ ಅಂದರೆ ಎಲ್ಲ ಆಲ್ಮೋಸ್ಟ್ ಮೈಪಾಲ್ ಲೋಮ್ರೋರ್ ಆಯಿತು, ಮತ್ತು ಸ್ವಪ್ನಿಲ್ ಸಿಂಗ್ ಅಣ್ಣ ಸ್ವಲ್ಪ ಒಂದು ಪುಷ್ ಮಾಡಿದ್ರು ನೋಡಿ, ಪುಷ್ ಮಾಡಿಬಿಟ್ಟು ಒನ್ ಸೆವೆಂಟಿ ಟೂವರೆಗೂ ರೀಚ್ ಮಾಡಿದ್ರು ಗುರು. ಗುರು ಒನ್ ಸೆವೆಂಟಿ ತ್ರೀ ಟಾರ್ಗೆಟ್ ಕೊಟ್ವಿ ನಾವು ರಾಜಸ್ಥಾನ್ಗೆ. ಯಪ್ಪ ಡ್ಯೂ ಬೇರೆ, ಫುಲ್ಲು ಸೋಪಿ ಸೋಪಿ ಥರ ಬಾಲ್ ಇದೆ, ಡ್ಯೂ ಬೇರೆ ಇದೆ, ತುಂಬ ಡ್ಯೂ. ಏನು ಮಾಡ್ತಾರೋ ಏನು ಕತೆನೋ ಭಯದಿಂದ ನಾನಂತೂ ಫುಲ್ ಭಯದಿಂದ ನೋಡ್ತಿದ್ದೇನೆ ಸೆಕೆಂಡ್ ಇನ್ನಿಂಗ್ಸು.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಗುರು ಸೆಕೆಂಡ್ ಇನ್ನಿಂಗ್ಸಿಗೆ ಬರೋದಾದ್ರೆ ಒಂದು ನೂರ ಎಪ್ಪತ್ಮೂರು ರನ್ನು ಚೇಸ್ ಮಾಡೋಕ್ಕೆ ಬರ್ತಾರೆ Yashasvi Jaiswal and T K C. Guru T K C ಅಣ್ಣಗೊಂದು drop catch, ಯಾರು ಹೇಳಿ? ಗ್ಲೆನ್ ಮ್ಯಾಕ್ಸ್ವೆಲ್. ಯಾವಾಗಲೇ ಔಟ್ ಆಗಬೇಕಾಗಿತ್ತು, ಬಟ್ ಆದರೂ ಇವರು ಯಾರಪ್ಪ ಲಾಕಿ ಫರ್ಗ್ಯೂಸನ್ ಸಕ್ಕದ ಬೋಲ್ಡ್ ಮಾಡ್ತಾರೆ ಗುರು. ಅದೊಂದೇ ಪವರ್ ಪ್ಲೇಲಿ ನಮಗೆ ಪಾಸಿಟಿವ್ ಅನ್ಸಿದ್ದು. ಸೊ ಪವರ್ ಪ್ಲೇಲಿ ನಮಗಿಂತ ಅವ್ರದ್ದೇ ರನ್ಸ್ ಕಮ್ಮಿ ಇರುತ್ತೆ ಗುರು. ಆರು ಓವರ್ಗೆ ನಲ್ವತ್ತೇಳು ರನ್ ಹೊಡಿತಾರೆ. ಸೊ ನಮ್ದು ಆರು ಓವರ್ಗೆ ಐವತ್ತಿತ್ತು. ನಾನು ಅನ್ಕೊಂಡು ಏನ್ ಗುರು ಈ ಥರ. ಬಟ್ ಆದರೆ ಸಂಜು ಅಣ್ಣ ಬರ್ತಾರೆ. ಸಂಜು ಅಣ್ಣ ಆ್ಯಂಡ್ ಯಶಸ್ವಿ ಜೈಸ್ವಾಲ್ ಇಬ್ಬರು ಒಂದು ಕಾಂಬಿನೇಷನಿಂದ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ತಾರೆ. ಬಟ್ ಜೈಸ್ವಾಲ್ ಅಣ್ಣ ಔಟ್ ಆಗ್ತಾರೆ ಗುರು. ಅದಾದ್ಮೇಲೆ ಸಂಜು ಅಣ್ಣನೂ ಔಟ್ ಆಗ್ತಾರೆ. ಕರಣ್ ಶರ್ಮಾ ಸಕ್ಕದಾಗಿ ಸ್ಟಂಪ್ ಮಾಡ್ತಾರೆ, ಅಂದರೆ ಬಾಲ್ ಸಕ್ಕದಾಗಿತ್ತು ಅದು. ಇವರು ಡಿ ಕೆ ಅಣ್ಣ ಸ್ಟೆಪ್ ಮಾಡ್ತಾರೆ. ಸೊ ಅಲ್ಲಿ ನಮಗೆ ಏನೋ ಒಂದು ಹುಮ್ಮಸ್ ಬಂತು, ಏ ಗುರು ಇದೆ ಈ ಮ್ಯಾಚ್, ಇನ್ನೂ ಆರಾಮಾಗಿ ಗೆಲ್ತೀವಿ, ಹಂಗೆ ಆರಾಮಂದ್ರೆ ಇನ್ನೂ ಮ್ಯಾಚ್ ಇದೆ ಗೆಲ್ತೀವಿ ಅಂತ ಏನೋ ಅನ್ನಿಸ್ತು
What are you talking?
Guru. Sanju Samson out ಆದ್ರು ಆಯ್ತು, ಬಟ್ ಆದ್ರೆ ರಿಯಾನ್ ಪರಾಗ್ ಗುರು ಮೊದಲೇ ನೆಕ್ಸ್ಟ್ ಲೆವೆಲ್ ಫಾರ್ಮಲ್ಲಿ ಅವನೇ ಅಣ್ಣ. ಯಪ್ಪ ಹೋದ್ ಸೀಸನ್ ಅಂದ್ರೆ ಒಂದ್ ಮೂರ್ನಾಲ್ಕು ಸೀಸನ್ ಹೆವಿ ಬೈತಿದ್ರು, ಬಟ್ ಇವಾಗ ನೋಡಿದ್ರೆ ಅಣ್ಣ ನಮ್ಮ ಜೊತೆನೆ ಹಿಂಗ್ ಆಡಿದ್ರಲ್ಲಪ್ಪ ರಿಯಾನ್ ಪರಾಗಣ್ಣ. ಸೊ ಪರಾಗಣ್ಣ ಆಡಿದ್ರು ಆ್ಯಂಡ್ ಧ್ರುವ್ ಜುರೇಲು ಇಬ್ರದ್ದು ಪಾರ್ಟ್ನರ್ಶಿಪ್ ಬೆಳೀತಾ ಇತ್ತು. ಧ್ರುವ್ ಜುರೇಲನ ರನ್ಔಟ್ ಆಗ್ತಾರೆ, ಬಟ್ ಪರಾಗಣ್ಣ ಈ ಕಡೆ ಸಕ್ಕದಾಗಿ ಆಡ್ತಾರೆ. ಸಿಕ್ಸ್ ಫೋರು ಸಿಕ್ಸ್ ಫೋರು ಅವ್ರ ಜೊತೆ ಎಟ್ಮೇರ್ ಸೇರಿ ಅವರು ಸಿಕ್ಸ್ ಫೋರು ಸಿಕ್ಸ್ ಫೋರು, ಕೊನೆಗೆ ಪೋವೆಲ್ ಅಣ್ಣ ಮ್ಯಾಚೇ ಮುಗಿಸ್ತಾರೆ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care? Then why ಕಣ್ಣೀರ್?
ಬಟ್ ಏನೇ ಹೇಳಿ ಗುರು, ಆರ್ ಆರ್ ಬೌಲರ್ಸ್ಗೆ ಕ್ರೆಡಿಟ್ಸ್ ಕೊಡಲೇಬೇಕು. ಯಾಕಂದರೆ ಈ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಇದೆ ನಮ್ಮದು ಆರ್ ಸಿ ಬಿದು. ಆ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ನ ಇವರು ಕಮ್ಮಿ ರನ್ಸ್ಗೆ ಕಟ್ಟಾಕಿದ್ರಲ್ಲ, ಸೊ ಅದು ಸಖತ್ತಾಗಿ ಹಾಕಿದ್ರು ಬೌಲಿಂಗು. ಆ್ಯಂಡ್ ಗುರು ಕ್ವಾಲಿಫೈ ಟೂಗೆ ರೀಚ್ ಆದರು ಆರ್ ಆರ್. ಇನ್ನು qualify to S R H ಜೊತೆ ಇದೆ, ಆರ್ ಆರ್ ಅವರು ಎಸ್ ಆರ್ ಎಚ್ ಜೊತೆ ಆಡ್ತಾರೆ. ಸೊ ಆ ಮ್ಯಾಚ್ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ. But as a R C B fan ನಾನು ಹೇಳ್ತಿದ್ದೀನಿ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ತುಂಬ ತುಂಬ ಹೆಮ್ಮೆ ಪಡಬೇಕು ನಮ್ಮ ಟೀಮ್ ಮೇಲೆ. ನಾನು ಮ್ಯಾನೇಜ್ಮೆಂಟ್ಗೂ ಬೈದಿದ್ದೀನಿ, ಎಷ್ಟೋ ಜನ ಬೈದವ್ರೆ, ಇನ್ಸ್ಟಾಗ್ರಾಮಲ್ಲಿ ಎಷ್ಟೋ ಜನ ಟ್ರೋಲ್ ಮಾಡೋರೆ, ಏನೇನೋ ಮಾಡೋರೆ ಗುರು. ಬಟ್ ಲಿಟ್ರಲಿ ಹೇಳ್ತೀನಿ, ಇಲ್ಲಿವರೆಗೂ ಬಂದಿದ್ದು ತುಂಬ ಹೆಮ್ಮೆ ಇದೆ ನಮ್ಮ ಟೀಮ್ ಮೇಲೆ.
ಹೌದು ಮಹಾಪ್ರಭು, ಸಾಮಾನ್ಯ ಮಾನವನಿಂದ ಇದೆಲ್ಲ ಸಾಧ್ಯವೇ?
ಸೊ ನನ್ನ ಅಭಿಪ್ರಾಯನ ನಾನು ವ್ಯಕ್ತಪಡಿಸಿದ್ದೀನಿ, well played R C B ಅಂತ. ಸೊ ನಿಮ್ಮ ಅಭಿಪ್ರಾಯನ ನೀವು ವ್ಯಕ್ತಪಡಿಸಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಹೆಂಗ್ ಗುರು ನೋವಾಗಿದೆ, ನನಗೂ ನೋವಾಗಿದೆ, ನಿಮಗೂ ನೋವಾಗಿರುತ್ತೆ.
ಜೀವನ ಅನ್ನೋ ಸಾಗರದಲ್ಲಿ ಉಕ್ಕಿ ಬರೋ ವಿಷಾನ ಕುಡಿದು ಒಬ್ಬೊಬ್ಬರು ನೀಲಕಂಠರಾಗಬೇಕು.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.